ಶ್ರೀ ಗುರುಭ್ಯೋ ನಮಃ. ಜಯತ್ವಂ ದೇಹಿ ಚಾಮುಂಡಿ ಜಯಭೂತಾಪಹಾರಿಣಿ ಜಯಸ್ವರ್ಗಗತೆ ದೇವಿ ಜಯದುರ್ಗೆ ನಮೋಸ್ತುತೆ. ಶ್ರೀ ಕ್ಷೇತ್ರ ಉಜ್ಜಿನಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ತ್ರಿಗುಣಾತ್ಮಿಕ ಸ್ವರೂಪಿಣಿಯಾಗಿರ್ತಕ್ಕಂತಹ ಭಗವತಿ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ ಪ್ರತಿ ತಿಂಗಳು ಕೂಡ ವಿಶೇಷವಾಗಿರ್ತಕ್ಕಂತಹ ಅಮಾವಾಸ್ಯೆಯ ಪ್ರಯುಕ್ತ ವಿಶೇಷವಾಗಿರ್ತಕ್ಕಂತಹ ಅಭಿಷೇಕ, ಅಲಂಕಾರಗಳು, ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ನೆರವೇರ್ತಾ ಇದೆ. ಅದೇ ರೀತಿ ಶ್ರಾವಣ ಮಾಸದ ಬೆನಕನ ಅಮಾವಾಸ್ಯೆ ಪುಣ್ಯ ದಿವಸದಲ್ಲಿ ಆ ಭಗವತಿಯ ಪ್ರೇರೇಪಣೆಯಂತೆ ಇವತ್ತಿನ ದಿವಸ ಪ್ರಾತಃ ಕಾಲದಲ್ಲಿ ಮೊದಲು ಮಹಾಗಣಪತಿ ಪೂಜೆ, ಮಹಾಸಂಕಲ್ಪ, ಸ್ವಸ್ತಿ ಪುಣ್ಯಾಹ ವಾಚನ, ಪಂಚಗವ್ಯ ಮೇಳನ ಹಾಗೂ ಅಮ್ಮನವರಿಗೆ ವಿಶೇಷವಾಗಿರ್ತಕ್ಕಂತಹ ಫಲಪಂಚಾಮೃತ ಅಭಿಷೇಕಗಳನ್ನು ಮಾಡಿ, ತದನಂತರ ವಾದ್ಯ ವೈಭವಗಳೊಂದಿಗೆ ವೇದ ಪಾರಾಯಣದೊಂದಿಗೆ ಅಮ್ಮನವರ ಕಳಶ ಸ್ಥಾಪನೆಯನ್ನು ಮಾಡಿ ಗಣಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ಪ್ರಧಾನವಾಗಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ತ್ರಿಗುಣಾತ್ಮಿಕ ಸ್ವರೂಪಿಣಿಯಾಗಿರ್ತಕ್ಕಂತಹ ಶ್ರೀ ಚೌಡೇಶ್ವರಿ ಅಮ್ಮನವರ ವಿಶೇಷವಾಗಿರ್ತಕ್ಕಂತಹ ದುರ್ಗಾ ಹೋಮವನ್ನು ಮಾಡಿ, ತದನಂತರ ಮಹಾಪೂರ್ಣಾಹುತಿಯೊಂದಿಗೆ ಎಲ್ಲ ಭಕ್ತರ ತನು ಮನ ಧನ ಸೇವೆಯಿಂದ ಭಗವತಿಯ ಪ್ರೇರೇಪಣೆಯಂತೆ ಏನು ಕನ್ನಿಕಾ ಪೂಜೆಯನ್ನ ಏರ್ಪಡಿಸಿದ್ದೇವೆ. ಆ ವಿಶೇಷವಾಗಿರ್ತಕ್ಕಂತಹ ಮಹಾಕನ್ನಿಕಾ ಪೂಜೆಯಲ್ಲಿ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳನ್ನ ಆವ ಆ ಅಮ್ಮನವರಲ್ಲೇ ಆವಾಹನೆಯನ್ನು ಮಾಡಿ ಆ ಎಲ್ಲ ಚಿಕ್ಕ ಮಕ್ಕಳಿಗೂ ಕೂಡ ವಿಶೇಷವಾಗಿರ್ತಕ್ಕಂತಹ ಪಾದಪೂಜೆ, ಅರಿಶಿನ ಕುಂಕುಮ ಸಮರ್ಪಣೆಯಾಗಿ ಕೊಟ್ಟು ಹಾಗೂ ಆ ಎಲ್ಲ ಚಿಕ್ಕ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂತಹ ವಸ್ತ್ರ, ಒಡವೆ, ವೈಭೂರ್ಯ ಹಾಗೂ ಆಭರಣವಾಗಿರ್ತಕ್ಕಂತಹ ಅಲಂಕಾರ ವಸ್ತುಗಳೆಲ್ಲವನ್ನೂ ಕೂಡ ಆ ಎಲ್ಲ ಚಿಕ್ಕ ಮಕ್ಕಳಿಗೂ ಕೊಟ್ಟು ವಿಶೇಷವಾಗಿರ್ತಕ್ಕಂಥ ಚಿಕ್ಕ ಮಕ್ಕಳಲ್ಲಿ ಚೌಡೇಶ್ವರಿ ಅಮ್ಮನವರ ಆವಾಹನೆ ಮಾಡಿ ಧೂಪದೀಪ ನೀರಾಂಜನಗಳ ಸಮರ್ಪಣೆಯಾಗಿ ಕೊಟ್ಟು, ತದನಂತರ ದೇವಾಲಯ ಪ್ರದಕ್ಷಿಣಾಪೂರ್ವಕವಾಗಿ ಕಳಶವನ್ನು ತೆಗೆದುಕೊಂಡು ಬಂದು ಕಳಶಸ್ಥ ಕಳಶದ ನೀರನ್ನ ಅಮ್ಮನವರಿಗೆ ಸಂಪ್ರೋಕ್ಷಣೆಯನ್ನು ಮಾಡಿ, ತದನಂತರ ಸಾಮೂಹಿಕವಾಗಿ ಸುಮಂಗಲಿಯಿಂದ ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ, ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನ ವಿಶೇಷವಾಗಿರ್ತಕ್ಕಂಥ ಬೆನಕನ ಅಮಾವಾಸ್ಯೆ ದಿವಸ ಮಾಡಿದ್ದೇವೆ. ಇದೇ ರೀತಿ ದೇವಸ್ಥಾನದಲ್ಲಿ ನಿರಂತರವಾಗಿ ಅಮಾವಾಸ್ಯೆ ಪುಣ್ಯ ದಿವಸದಲ್ಲಿ ವಿಶೇಷವಾಗಿರ್ತಕ್ಕಂಥ ಹೋಮ ಹವನಾದಿಗಳು, ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇರುತ್ತೆ. ಭಕ್ತಾದಿಗಳಲ್ಲಿ ಕೇಳಿಕೊಳ್ಳುವುದೇನೆಂದರೆ ತಮ್ಮಲ್ಲಾಗಿರ್ತಕ್ಕಂಥ ತನು ಮನ ಧನ ಸೇವೆಯನ್ನ ಇದೇ ರೀತಿ ನೆರವೇರಿಸಿ ಈ ಒಂದು ದೇವಸ್ಥಾನ ನಡೆಯುವಂಥ ಎಲ್ಲ ಧಾರ್ಮಿಕ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಸಾಕ್ಷಿಭೂತರಾಗಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕಾಗಿ ಮುಖಾಂತರ ಕೇಳ್ಕೊಳ್ತಾ ಇದ್ದೇವೆ. ವಿಶೇಷವಾಗಿ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಆ ಸರಸ್ವತಿ ಪೂಜೆಯನ್ನು ಕೂಡ ಮಾಡಿ ವಿಶೇಷವಾಗಿರ್ತಕ್ಕಂತಹ ಓಂ ಶ್ರೀ ಚೌಡೇಶ್ವರಿಯೇ ನಮಃ ಎಂಬತಕ್ಕಂತಹ ಬರವಣೆಯ ಗ್ರಂಥದ ಪುಸ್ತಕವನ್ನ ಇವತ್ತಿನ ದಿವಸ ಲೋಕಾರ್ಪಣೆ ಮಾಡಲಾಗಿದೆ. ಈ ಒಂದು ಪುಸ್ತಕವನ್ನ ಆ ಕನ್ನಿಕಾ ಪೂಜೆ ಮಾಡಿರ್ತಕ್ಕಂತಹ ಎಲ್ಲ ಆ ಹೆಣ್ಣು ಮಕ್ಕಳ ಕೈಯಲ್ಲಾಗಬಹುದು, ಮಕ್ಕಳ ಕೈಯಲ್ಲಾಗಬಹುದು, ಓಂ ಶ್ರೀ ಚೌಡೇಶ್ವರಿ ನಮಃ ಅಂತೇಳಿ ಸಾವಿರದ ಎಂಟು ಸತಿ ಆ ನಾಮಾವಳಿಯನ್ನ ಬರೆಸುವುದರಿಂದ ಎಲ್ಲ ಮಕ್ಕಳ ಸದ್ವಿದ್ಯಾ ಸದ್ವಿನಯ ಪ್ರಾಪ್ತಿಯಾಗತ್ತೆ. ವಿಶೇಷವಾಗಿ ಮನೆಯಲ್ಲಿರ್ತಕ್ಕಂಥ ಕಷ್ಟಕಾರ್ಪಣ್ಯಗಳೆಲ್ಲವೂ ಕೂಡ ನಿವಾರಣೆಯಾಗಿ ಆ ಜಗನ್ಮಾತೆಯ ಅನುಗ್ರಹ ಪ್ರಾಪ್ತಿಯಾಗತ್ತೆ ಅಂತ ಒಂದು ಸಂಕಲ್ಪ ಇದೆ. ಅದಕ್ಕೋಸ್ಕರ ಇವತ್ತಿನ ದಿವಸ ಪುಸ್ತಕವನ್ನು ಇಸ್ಕೊಂಡಿದ್ದೀರಾ, ಅವರೆಲ್ಲರೂ ಕೂಡ ಆ ಪುಸ್ತಕದಲ್ಲಿ ಓಂ ಶ್ರೀ ಚೌಡೇಶ್ವರಿ ನಮಃ ಎಂಬತಕ್ಕಂಥ ಬರವಗ ಬರವಣಿಗೆಯನ್ನು ಬರೆದು ಚೌಡೇಶ್ವರಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಆ ಸಾವಿರದ ಎಂಟು ಪುಸ್ತಕವನ್ನು ಬರೆದ ನಂತರ ವಿಶೇಷವಾಗಿ ಕಾರ್ತೀಕ ಮಾಸದ ದೀಪೋತ್ಸವದಲ್ಲಿ ಶತಚಂಡಿಕಾ ಮಹಾಯಾಗವನ್ನು ಮಾಡಬೇಕು ಅಂತ ದೈವ ಪ್ರೇರೇಪಣೆ ಆಗಿದೆ. ಅದಕ್ಕೂ ಕೂಡ ಎಲ್ಲ ಭಕ್ತರು ತನುಮನಧನ ಸೇವೆಯನ್ನು ಸಮರ್ಪಿಸಬೇಕು. ಹಾಗೆ ಆ ಪುಸ್ತಕವನ್ನು ದೇವಸ್ಥಾನಕ್ಕೆ ಸಲ್ಲಿಸಬೇಕು. ಆ ಪುಸ್ತಕವನ್ನು ಜೋಪಾನ ಮಾಡಿ ಅಮ್ಮನವರ ಪಾದಕ್ಕೆ ಸಮರ್ಪಣೆ ಮಾಡುವಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ. ಆದ ಕಾರಣ ಎಲ್ಲರೂ ಕೂಡ ಚೌಡೇಶ್ವರಿ ಗ್ರಂಥದ ಪುಸ್ತಕವನ್ನು ತೆಗೆದುಕೊಂಡು ಓಂ ಶ್ರೀ ಚೌಡೇಶ್ವರಿ ನಮಃ ಎಂಬತಕ್ಕಂತಹ ನಾಮವನ್ನು ಬರೆದು ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಓಂ ಶ್ರೀ ಚೌಡೇಶ್ವರಿಯೇ ನಮಃ.